Hi friends, welcome back to SGS Creation Kiruvashe YouTube channel. ಏರ್ ಮಾತ ಸುರೂಕಾದೆಂಕಲ್ನ ಚಾನಲ್ ವಿಡಿಯೋ ಅಂತೂ ಒಂದುಲ್ಲರ ಮಾತೆರೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ಅಂಚನೆ ಈ ವಿಡಿಯೋನು ಐನಾತ್ ಮಾತ ತುಳುವೆರೆಗ್ ಶೇರ್ ಮಲ್ಪ್ಲೆ. ಫ್ರೆಂಡ್ಸ್, ನಮ್ಮ Atii thingalu Tulunadu ಬೇತೆ ಬೇತೆ ಆಚರಣೆಲು ನಮ್ಮ ತೂಪ. ಐಟ್ ಆಟಿ ಪಿದಾಯಿ ಪಾಡ್ನಾದಿಪ್ಪು, ಅಂಚನೆ ಆಟಿ ಕುಲರ ಪೋಪುನಾದಿಪ್ಪು. ಐಟ್ ವಿಶೇಷವಾದ ಆಟಿದ ಅಮಾಸೆ. ಇನಿ ಆಟಿದ ಅಮಾಸೆ ದಾನಿ ನಮ್ಮ Tulunadu ಪ್ರತಿಯೊಂಜಿ ಇಲ್ಲಡು ಪಾಲೆದ ಕೆತ್ತೆದ ಕಷಾಯ ಪರ್ಪುನಂಚಿನ ಒಂಜಿ ಕ್ರಮ ಉಂಡು. ಆ ಒಂಜಿ ಕ್ರಮನು ಇನಿ ಎಂಕಲ SGS creation Kervashe YouTube ಚಾನಲ್ದ ಮುಖೇನ ಮಾತೆರೆಗ್ ಒಂಜಿ ತೋಜಾವಡಿಂದುಲ್ಲ. ಅಂಚಾದ್ ಇನಿ ಕಾಂಡೆ ಒಂಜಿ 4 ಗಂಟೆಗೆ ಲಕ್ಕದ ಎಂಕಲ್ ಸೀದಾ ಗುರುನ ಇಲ್ಲಕ್ ಬೈದ. ಗುರುನ ಇಲ್ಲಡೆ ಗುರುನ ಪಪ್ಪ ಪಾಲೆದ ಕೆತ್ತೆ ಗೆದ್ದದು ಕಷಾಯ ಮನ್ಪುವೆರ್. ಅಂಚ ಆ ಒಂಜಿ ಕ್ರಮನು ಎಂಕಲ್ನ ಚಾನಲ್ದ ಮುಖೇನ ನಿಕ್ಲೆಗಿನಿ ತೆರಿಪಾರುಲ್ಲ. ಇತ್ತೆ ಸೀದಾ ಎಂಕಲ್ ಗುರುನ ಇಲ್ಲ ಬತ್ತದು ಗುರುನ ಇಲ್ಲಡುಲ್ಲ. ಅವಲ ಕ್ರಮ ಎಂಚ ಪನ್ನಾಗ ಸೂರ್ಯದೇವರು ಮೂಡೋಡ್ದು ದುಂಬು ಬೇಗ ಅಡೆಗ್ ಪೋಡ್ಗೆ ಪಾಲೆದ ಮರತ್ತಡೆ. ಅವಲ ಅವೇನು ಕತ್ತಿಡು ಅತ್ತಂಡ ಒವೆ ಚಾಕುಡು ದೆಪ್ಪರೆಜ್ಜಿ, ಕಲ್ಲುಡು ದೆತ್ತದು ಕನತದು ಐಡ್ ಬೊಕ್ಕ ಕಷಾಯ ಮನ್ಪೊಡು. ಇಂಬೆ ಇಂಚ ಜೆತ್ತೆಂಡ ಐತಿ ಲಕ್ ಲಕ್ ಪುಯ್ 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 ಪುಯ್. ಓಕೆ ಗೈಸ್, ಬೊಕ್ಕ ಎಂಕಲ್ ತೋಜಾವ ಫುಲ್ ಕ್ರಮನು. ಪುಲ್ಯಕಾಂಡೆ 5 ಗಂಟೆ ಪೋಂದುಲ್ಲ. ಪೊಯ್ ಓದು ಪಾಲೆದ ಕೆತ್ತೆದ ಕಷಾಯ ಎಂಚ ಮನ್ಪುನು, ಅಂಚೆನೆ ಸುರುಕಾದ ಪಾಲೆದ ಕೆತ್ತೆ ಎಂಚ ದೆಪ್ಪೆರಿಂದು ತೂಕ. ಗುರು, ಎಂಚ ಎಕ್ಸ್ಪೀರಿಯನ್ಸ್? ಎಂಚಿನ ಏಪಲ ಜೆಪ್ಪುನು ಮಾರ, ಟಯರ್ಡ್ ಆತು. ಫ್ರೆಂಡ್ಸ್, ಎಂಕಲಿತ್ತೆ ಪಾಲೆದ ಮರತ್ತಡೆ ಬತ್ತ ತುಲೆ. ಉಂದುವೆ ಪಾಲೆದ ಮರ, ಬಾರಿ ಮಲ್ಲ ಮರ ಉಂಡು. ಇತ್ತೆ ಆ ಪಾಲೆದ ಕೆತ್ತೆನು ಎಂಚ ದೆಪ್ಪುವೆರ್ ತೂಕ. ಅವಲ ಯಾನ್ ಎಕಡೆ ಪಂದಿತ್ತೆ, ಕತ್ತಿ ಅತ್ತಂಡ ಬೇತೆ ಹೂವೆ ಚೂರಿ ಅಂಚ ಯೂಸ್ ಮನ್ಪರೆಜ್ಜಿ, ಕಲ್ಲು ಪತ್ತದ ಕಲ್ಲುಡು ಅವೇನು ಗೆಪ್ಪೊಡು. ಇತ್ತೆ ಅವೇನು ಗೆತ್ತೊಂದುಲ್ಲೇರು, ಅವೇನು ತೋಜಾವ ತೂಲೆ. ಗುರು ಅಡೆ ಬೋದು ಕೈ. ತುಲೆ ಫ್ರೆಂಡ್ಸ್, ಒಟ್ಟುಗು ಈತ್ ಪಾಲೆದ ಕೆತ್ತೆನು ಗೇಯ್ದೆರು. ಪಾಲೆದ ಕೆತ್ತೆನು ಪಾಲೆದ ಮರಡ್ದು ಕನತ್ತಿ ಬೊಕ್ಕ ಅವೇನ ಇಂಚ ಶೋಕ್ ಮಲ್ತದು ಪಿರೆಸೋಡು. ಅವೇನು ಪಿರೆಸದು ಕಿഞ്ഞ ಮಿಂಜ ಕಟ್ ಮಲ್ತಿ ಬೊಕ್ಕ ಕಡೆಪಿ ಕಲ್ಲಿಗೆ ಪಾಡ್ದು ಶೋಕ್ ಮಲ್ತದು ಗುದ್ದೋಡು ಐಕ್.
ಸಣ್ಣ ಅನಮುಟ್ಟ ಗುದ್ದೊಡೈಕ್ ಸರೀಟೆ. ಸುಮಾರು ವರ್ಷದಿಂಚಿ ಗುರುನ ಅಮ್ಮ ಪಾಲೆದ ಕೆತ್ತದ ಕಷಾಯ ಮಂತೊಂದುಲ್ಲೆರ್. ಅರೆಡ ಕೇನ್ಗ, ಸುಮಾರು ಏತ್ ವರ್ಷದಿಂಚಿ ಮಂತೊಂದುಲ್ಲರು?
ಸಾಧಾರಣ ಒಂದು 15 ವರ್ಷ ಬೊಕ್ಕ ಮಂತೊಂದುಲ್ಲೆ.
ಎಂಚ ಕಲ್ತಾರ ಒಂದು ಮಲ್ಪರ?
ಬಂಡ ದುಂಬು ಮಾಮಿ ಮಂತೊಂತೇವೆ. ಅವೆಂತುದು ಆ ಪಂಡು ಕೊರೊಂತೆ ಫಸ್ಟ್ ಇಂದೊಂದು ಪಾಡು ಗುದ್ದು. ಆಯ್ತಾ, ಚೂಲ್ದಿಪ್ಪು. ಸಣ್ಣ ಮೂರು ಬೊಕ್ಕ ಕರ್ನರ್ ಪಾಡ್ದು ಗುದ್ದು. ಬೊಕ್ಕ ಕಡೆ ನಾನು ಉಂತೇವೆ ಸಾಮಾನು ಪೂರ ಕೊರ್ದು. ಸಾಮಾನು ತೊಗೊಂತೆ ಇತ್ತೆ ಅರ್ಧ ಪೋಯರ. ಅಲ್ಪ ಬೊಕ್ಕ ಯಾನೆ ಮಲ್ಪೊಂದು ಶುರು ಮಲ್ತೆ.
ಮಸ್ತ್ ಇಲ್ಲದಕ್ಕಲು ಪೂರ ಕಷಾಯ ಕೊನವರ ಇಡೆ ಬರೋಂದಿತ್ತೇರೆ ಗುರು ಪನೊಂದಿತ್ತೆ.
ಅನ್ನ ನೆರೆಗರದ ಪೂರ ಬರ್ತದೆ ಕೊನೊಂದು.
ಇತ್ತೆಲ್ಲ ಬರ್ಪೇರೆ?
ಹಾಂ, ಬರ್ತೇವೆ.
ಪುಷ್ಪಕ್ಕ, ಬೇತೆ ಬೇತೆ ಟೈಪ್ಡ್ ಪಾಲೆದ ಕೆತ್ತದ ಕಷಾಯ ಮಲ್ಪುನ ಇನ್ನ ಮಕೆಯಿಂದ ಈರು ವಾ ಟೈಪ್ಡ್ ಮಂತೊಂದುಲ್ಲರಿತ್ತೆ?
ಯಾನ್ ಪಂಡ ಇಂಚ ಪಂಡ ಲೆಕ್ಕನೆ ಮಂತೊಂದುಲ್ಲೆ. ಬೊಕ ಕೆಲವು ಪಂಡ ಐತ ಉಂಡೆ ಮಲ್ಪೇರಿಗೆ. ಉಂಡೆ ಮಲ್ತದು ಐನ್ ಉಂದೆಟ್ ದಿಕ್ಕಿದ ಮಿತ್ತ್ ದೀದು. ಆತಂಡ ನುಪ್ಪುದಾರದ ಮಿತ್ತ್ ದೀದು ನುಂಗದು ಅಂಚ ಮಾತ್ರ ಮಲ್ತದು. ಅವೇನು ನಿಂಗೊಂದುಲ್ಲೆ ಈಗ. ಇಂಚ ಮಲ್ಪುನ.
ಮೂಲು ಕಷಾಯ ಟೈಪ್ ಅದೇ?
ಹಾ, ನಮ್ಮನೆಟ ಪೂರ ಕಷಾಯ.
ಸುರುಕು ಪಾಲೆದ ಕೆತ್ತಿನ ಸರೀಟ್ ಗುದ್ದನಿ ಬೊಕ್ಕ ಐಕೈನ ಪಾಡೋಡು?
ಐಕ್ ಒಂಚೂರು ಎಡ್ಡೆ ಮುಂಚಿ ಪಾಡುದು ಪಾಡಿ.
ಐಡ್ದು ಬೊಕ್ಕ?
ಐದು ಬೊಕ್ಕ ಒಂಜಿ ಬೆಳ್ಳುಳ್ಳಿ.
ಒಂತೆ ಬೆಳ್ಳುಳ್ಳಿ ಪಾಡೋಡು. ಬೊಕ್ಕ ಓಮ ಪಾಡ್ರೋಡು. ಇತ್ತೆ ಓಮ ಇವತ್ತೊಂದು ಓಮ ಪಾಡ್ಗ. ಒಂತೆ ಓಮ ಪಾಡೋಡು. ಆತೇನೆ. ಐದು ಬೊಕ್ಕ ಕಡೆ ಉಡೆ.
ಅದು ಬಿಸಿ ನೀರು ಕೊಟ್ಟರೆ.
ಅವರ ಬೆಚ್ಚ ನೀರು ಪಾಡೋಡು ಸಣ್ಣದು. ಸಣ್ಣ ಒಂದು ಬತ್ತಂಡು ನನ್ನ ದೆಪ್ಪುಲೆ ಅದೇ ಪುಷ್ಪಕ್ಕ. ಫ್ರೆಂಡ್ಸ್, ಪಾಲೆದ ಕೆತ್ತದ ಕಷಾಯ ಮನ್ಪುನಾಗ ಬೊರ್ಗಲ್ಲಡ್ ಒಗ್ಗರಣೆ ಪಾಡ್ನಂಚಿ ಕ್ರಮ ಉಂಟು. ಐಕ್ ಸುರುಕಾದೀನ ಮಲ್ಪೊಡು ಪನ್ನಾಗ ಬೊರ್ಗಲ್ಲನ್ ಗೆಂಡೊಡು ಲಾಯ್ಕ್ ಮಲ್ತ್ ಕಾಯ ಆವೊಡು. ಅವು ಕಾಯಾದ್ ಕೆಂಪು ಬಣ್ಣ ಬರೋಡು. ಬೊಕ್ಕ ಕಷಾಯ ರೆಡಿ ಆನಾಗ ಈ ಕಲ್ಲುಡು ಒಗ್ಗರಣೆ ದೆಪ್ಪುನಂಚಿ ದೆತ್ತು ದಾಯಿ ಬೊಕ್ಕ ಅವನಿತ ಶೋಕ್ ಮಲ್ತದು ಅರ್ಪೆಡ್ ಅರ್ಪೊಡು. ಐಟ್ ಬೇತೆ ಏನೆಲ್ಲ ಕಜವು ಏನೆಲ್ಲ ಒರಿದಿತ್ತಂಡ ಅವು ಅರ್ತಿಗೆ ಪೋಪುಂಡು.
ಮತ್ತೆ ಒಗ್ಗರಣೆ ಕೊರ್ರ ಸುರೂಕಾದ್ ಒಂತೆ ಎಣ್ಣೆಗೆ ತೊನೋಡು, ಪ್ಯೂರ್ ಕೋಕೋನಟ್ ಆಯಿಲ್. ದಿಕ್ಕೆಲ್ಗ್ ದೀದ್ ಒಂತೆ ಪೊರ್ತು ಎಣ್ಣೆ ಬೆಚ್ಚ ಆವೊಡು. ಸೊ ಎಣ್ಣೆ ಬೆಚ್ಚ ಆವೊಂದಿತ್ತಿಲೆಕ್ಕನೆ ಒಂತೆ ಬೆಳ್ಳುಳ್ಳಿ ಗುದ್ದುದು ಆ ಎಣ್ಣೆಗೆ ಪಾಡೋಡು. ಇದು ಒಂತೆ ದಾಸಮೀಲ ಪಾಡೋಡು. ಒಗ್ಗರಣೆ ಕೊರ್ಪೇರು. ಇತ್ತೆ ಎಕಡೆ ಗೆಂಡಡ್ ಕಾಯ್ಪಾಯಿನ ಬೊರ್ಗಲ್ಲನು ಗೆತ್ತದಿತ್ತೆ ಒಗ್ಗರಣೆ ದೈಕ್ ಪಾಡೋಡು. ಅದಕ್ಕೆ ಚೊಯ್ಯ ಮಲ್ಪೊಡು.
ಕೈಟ್ ಮಾಡುವ ಪಾಡು ಕೈಟ್.
ತುಲೆ, ಮಸ್ತ್ ರುಚಿ ಉಂಡವು. ಒಂದೊಂಜಿ ವಿಶೇಷವಾಯಿನಂಚಿನ ಕ್ರಮ. ಕೊದಿ ಉಂಟು. ಈ ಕ್ರಮ ಪೂರ ನಮ್ಮ ಹಿರಿಯಕ್ಕಲು ದುಂಬುಡ್ದಿಂಚಿ Tulunadu ಮಲ್ತೊಂದು ಬರೊಂದುಲ್ಲೆರ್. ನನದ ಯುವ ಪೀಳಿಗೆಗ್ಲ ಒಂದು ಗೊತ್ತಾವೊಡು ಎಂಚ ಮಲ್ಪುನು. ಕಷಾಯ ರೆಡಿ ಆಯಿ ಬೊಕ್ಕ ನಮ ಪರೊಡ್ದು ದುಂಬು ನಮ್ಮ ಹಿರಿಯಕ್ಲೆಗ್ ದಿವರುಂಡು. ಒಂಜಿ ಕ್ರಮ ಇತ್ತೆ ಮಲ್ತೊಂದುಲ್ಲೆರ್. ಆಟಿದ ಅಮಾವಾಸ್ಯೆಗ್ ಸ್ಪೆಷಲ್ ಆದ್ ಹಪ್ಪಳ ಅಂಚನೆ ಪತ್ರಡ್ಡೆ ಬೆಲ್ಲ ಏನಪುರ ಮಂದನ ಅವೇನು ಹಿರಿಯಕ್ಲೆಗ್ ದಿವರುಂಡು. ಇನಿಂದತ್ತು ನಮನ ಇಲ್ಲಡ ಒವ್ವೇ ಒಂಜಿ ಎಡ್ಡೆ ಕೆಲಸ ಆನಗಲ ಸುರುಕು ಹಿರಿಯಕ್ಲೆಗ್ ದೀದ್ ಐದು ಬೊಕ್ಕ ಬೊಕ್ಕದ ಕ್ರಮ ನಡತೊಂದು ಪೋಪುಂಡು. ಅಂಚ ಇತ್ತೆ ಸುರುಕಾದ್ ಹಿರಿಯಕ್ಲೆಗ್ ದೀವೊಂದುಲ್ಲೆರ್. 4 ಗಂಟೆಗೆ ಲಕ್ಕದು ಬೈಲ. ಇತ್ತೆ ಕಷಾಯ ಪರ್ಪಂಚಿನ ಪೊರ್ತು. ಕಷಾಯ ತುಲೆ, ಒಗ್ಗರಣೆ ಪಾಡಿ ಬೊಕ್ಕ ಬಾರಿ ಶೋಕ ಆತಂದೆ. ಇತ್ತೆ ಟೇಸ್ಟ್ ಪನ್ಪುಗ ಎಂಚ ಆತಂದೆ ಕಷಾಯ. ಇಂತೆ ಕೈಪೆ ಉಂಡು ಆಂಡಲ ಲಾಯ್ಕ್ ಆತಂದೆ. ಆ ಕೈಪೆ ಪೋರ ಇತ್ತೆ ಬೆಲ್ಲ ಬೆಲ್ಲ ತಿನ್ನೋಡು.
ಸೂಪರ್. ಈ ಪಾಲೆದ ಕೆತ್ತದ ಕಷಾಯನ್ ದಾಯ ಪರ್ಪೇರೆ ಪಂಡ ನಮ್ಮ Tulunadu ದುಂಬುಡ್ದು ಇಂಚಿಲ ಈ ಒಂಜಿ ಕ್ರಮ ನಡತೊಂದು ಬೈದನು. ಈ ಕಷಾಯ ಪರ್ಪುನ ಹಿಡ್ದು ಮಸ್ತ್ ಉಪಯೋಗ ಉಂಡು, ಮಸ್ತ್ ಉಪಯೋಗ ಉಂಡು. ನಮನ ಜೀವಗೂ ಒಂತೆ ಕೈಪೆದ ಅಂಶ ಬೂರೋಡಿಗೆ. ಅವು ಎಂಚ ಪನ್ನಗ ವರ್ಷದ ಒಂಜಿ ದಿನ ಆಟಿದ ಅಮಾಸೆದಾನಿ ಪಾಲೆದ ಕೆತ್ತೆದ ಕಷಾಯ ಮಲ್ಪುನ ಮುಖೇನ ಪರ್ದ್ ಆ ಕೈಪೆನ್ ನಮ್ಮ ಬಂಜಿದುಲೈ ಪಾಡೋಡು. ಬಂಜಿದುಲೈ ಒವ್ವೇ ರೀತಿದ ಕಲ್ಮಶ ಇತ್ತಂಡಲ ಈ ಪಾಲೆದ ಕೆತ್ತದ ಕಷಾಯ ಪರ್ಪುನ ಹಿಡಿದು ಪೋಪುಂಡು. ಯಾನ್ ತೆರಿನ ಪ್ರಕಾರ, ನಮ್ಮ ಹಿರಿಯರ ಪಂತಿನ ಪ್ರಕಾರ, ನಮ್ಮ Atii thingalu ಎಂಚ ಪನ್ನಗ ಬಾರಿ ಬಂಗದ ತಿಂಗೊಲಿಗೆ Atii thingalu. ಬೆನ್ನಿದ ಬೇಲೆ ಪೂರ ನಮ್ಮ ಆಟಿ ತಿಂಗೊಳ್ಡೆ ಮನ್ಪೇರು. ಆ ಸಂದರ್ಭಡು ಕಂಡದಲ್ಪ ಬೇಲೆ ಮನ್ಪುನಾಗ ಅಕಲ್ ಅಲ್ಪ ಕೆಸರು ನೀರುಡು ಏನ ಕೈಕಾರ ದೆಕ್ಕುವೇರು ಅತನ ಮೋನೆ ಪೂರ ದೆಕ್ಕುವೇರು. ಅದಾಗ ಕೆಸರದ ಅಂಶಲ ನಮ್ಮ ಜೀವದಲೈ ಪೋದಿಪ್ಪುನು. ಅಂಚೆನೆ ತರೆ ಕುಜಲ್ ಬಂಜಿದಲೈ ಪೋದಿತ್ತಂಡಲ ಈ ಒಂಜಿ ಪಾಲೆದ ಕೆತ್ತದ ಕಷಾಯ ಪರ್ಪುನ ಹಿಡ್ದು ಅವು ಪೂರ ಪೋದು ಆರೋಗ್ಯ ನಮ್ಮ ಜೀವಕ್ಕೆ ಕೊರ್ಪುಂಡು ಎಂದು ಹಿರಿಯಕಲ್ ಪಂತೇರು. ಅಂಚದ ಒಂಜಿ ಪಾತ್ರೆ ನಮ್ಮ ಕೇಂದ್ರ. ಅಂಚ ಇನಿತ್ತೆ ಆಟಿದ ಕಷಾಯನ ಪರೊಂದು. ಅಂಚೆನೆ ಪತ್ರಡೆ ಮಲ್ದಿರು ನಮ್ಮನ ಪುಷ್ಪಕ್ಕ. ಅಂಚೆನೆ ಹಪ್ಪಳ. ಒಂದು ಪ್ರತಿ ಇಲ್ಲಡ್ಲ Tulunadu ಇನ್ನಿತ ದಿನ ವಿಶೇಷವಾದ ಆಟಿದ ಅಮಾಸೆನ ಆಚರಣೆ ಮನ್ಪೇರು. ಇತ್ತೆ ಹಪ್ಪಳ ದಿನಕ ಒಬೋಡು ಪತ್ರಡೆ ಬಾರಿ ಟೇಸ್ಟ್ ಆತದೆ, ಸೂಪರ್.